ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು 2.5 ಕ್ವಿಂಟಾಲ್ ಮಟನ್ ಸಾಂಬಾರು ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಮೊದಲನೇದಾಗಿ 2.5 ಕ್ವಿಂಟಾಲ್ ಮಟನ್ನು ಟೋಟಲ್ಲು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಅಡುಗೆನ 1000ದಿಂದ 1200 ಜನ ಊಟ ಮಾಡ್ಬೋದು. ದೊಡ್ಡ ಅಡುಗೆ ಆಗಿರೋದ್ರಿಂದ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ. ನೋಡಿ, ಮೊದಲನೇದಾಗಿ ದಬ್ರಿ, ಇದು 3 ಕ್ವಿಂಟಾಲ್ ಮಟನ್ ಬೇಯೋಂಥ ದಬ್ರಿ, ಮಟನ್ ಸಾಂಬಾರು ಮಾಡೋವಂಥ ದಬ್ರಿ. ಮೊದಲನೇದಾಗಿ ಅದರೊಳಗಡೆ ಚರ್ಬಿ ಹಾಕ್ತಾಯಿದ್ದೀವಿ. ಚರ್ಬಿ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ, ಈ ಕಲರ್ ಬರಬೇಕು. ನಂತರ ಸ್ವಲ್ಪ ಅಡುಗೆ ಎಣ್ಣೆ ಒಂದು 200 ml ಅಷ್ಟು. ಅದಾದ ಮೇಲೆ ರುಬ್ಬಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೆಚ್ಚು ಕಡಿಮೆ ಒಂದು 5 kg ಅಷ್ಟು ಪೇಸ್ಟ್ ಬಳಸ್ತಾ ಇದ್ದೀವಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಯಾರು ನಿಂತ್ಕೊಳ್ಳಿ ಅಂತಿದ್ದು ನನಗೆ.
ನಂತರ ಒಂದು ಪ್ಯಾಕೆಟ್ 100 ಗ್ರಾಮಷ್ಟು ಅರಿಶಿನ, ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತೈತೆ. ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಘಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಘಮ ಬರ್ತಾಯಿತ್ತು. ನೋಡಿ ಈ ರೀತಿ ಅದು ಫ್ರೈ ಆಗಿರಬೇಕು.
ಈ ಕಲರ್ ಬರಬೇಕು.
ಈ ಥರ ಫ್ರೈ ಆದಮೇಲೆ ನಾವು ಇದಕ್ಕೆ ಮಟನ್ ಹಾಕೋಬೇಕಾಗತ್ತೆ. ನೋಡಿ, ಮೊದಲನೇ ದಬ್ರಿ ಮಟನ್ ಹಾಕ್ತಾಯಿದ್ದೀವಿ. ಟೋಟಲ್ಲು 5 ಅನ್ನದ ದಬ್ರಿಲಿ ಮಟನ್ ಆಗಿತ್ತು. ನೋಡಿ ಯಾವ ಥರ ಕಾಣ್ತಾಯಿದೆ ಮಟನ್ನು. ನಾವು ತಂದಿದ್ದ ಮಟನ್ ಬಂದು ಬಾಗೇವಾಡಿ. ನಂತರ ಇದಕ್ಕೆ 2 kg ಉಪ್ಪನ್ನು ಹಾಕೋಬೇಕಾಗತ್ತೆ, ದಪ್ಪುಪ್ಪು. ಮತ್ತು ಎರಡನೇ ದಬರಿ ಇದು. ಮತ್ತು ಅಡುಗೆ ಕಾಂಟ್ರಾಕ್ಟ್ ವಹಿಸ್ಕೊಂಡಿರೋರು ಇವರೇ, ದಿಂಡ್ಗೂರು ಮಂಜಣ್ಣ ಅಂತ. ಇದು ಮೂರನೇ ದಬರಿ.
ಇನ್ನೊಂದೈತೆ, ಇನ್ನೊಂದೈತೆ ತಡಿ.
ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ಇನ್ನೂ 2 ದಬರಿ ಬರಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡಿದ್ದೀವಿ.
ಎಲ್ಲ ಮಾಡ್ತೀವಿ.
ಇದು ನಾಲ್ಕನೇ ದಬರಿ,
3 ಕ್ವಿಂಟಲ್.
ಇದು ಐದನೇ ದಬರಿ. ಟೋಟಲ್ಲು 250 kg mutton, 2.5 quintal mutton ಒಂದೇ ಪಾತ್ರೆಯಲ್ಲಿ ಮಾಡ್ತಾ ಇರೋಂಥದ್ದು. ನಂತರ 15ರಿಂದ 20 kg ರುಬ್ಬಿ ಇಟ್ಕೊಂಡಿರೋಂಥ ಈರುಳ್ಳಿ ಮಸಾಲ. ನೋಡಿ ಈರುಳ್ಳಿ ಮಸಾಲ ಯಾವ ಕಲರ್ ಇದೆ ಅಂತ. ಇದನ್ನು ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕಾಗತ್ತೆ. ಅದಾದ ನಂತರ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ.
ಮತ್ತು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಈ ಸೈಡು ಮುದ್ದೆ ಮಾಡ್ತಾ ಇದ್ದಾರೆ, ಮುದ್ದೆ ತಿರುಗ್ತಾ ಇದ್ದಾರೆ ಆಲ್ರೆಡಿ. ಮುದ್ದೆನೂ ಆಗ್ತಾ ಇದೆ ಸಾಂಬಾರಿಗೆ. ಇಲ್ಲಿ ಚೆನ್ನಾಗಿ ಕುದಿ ಬರ್ತೈತೆ. ಅದಕ್ಕೆ 2 kgಯಷ್ಟು ಅಚ್ಚ ಖಾರದ ಪುಡಿ ಮತ್ತು 2 kgಯಷ್ಟು ಸಾಂಬಾರು ಪುಡಿ. ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ನಾವೇ ಮಿಲ್ ಮಾಡಿಸ್ಕೊಬಂದಿದ್ದು, ಅಂಗಡಿದಲ್ಲ. ಅಂಗಡಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಯೂಸ್ ಮಾಡೋ ಅಷ್ಟು ಟೇಸ್ಟ್ ಬರೋಲ್ಲ, ಯಾಕಂದರೆ ಇದು ನಾಟಿ ಸ್ಟೈಲ್ ಅಡುಗೆ. ಮನೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿಗೆ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಲ್ ಮಾಡಿಸಿರ್ತೀವಿ. ಸೊ ಒಳ್ಳೆ ಟೇಸ್ಟ್ ಬರುತ್ತೆ ನಾಟಿ ಸ್ಟೈಲು.
1 hour later.
ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕಿದ ಮೇಲೆ 1 ಗಂಟೆ ಬಿಡಬೇಕು ಬೇಯೋದಕ್ಕೆ. ನೋಡಿ ಯಾವ ಥರ ಬರ್ತಾಯಿದೆ ಕುದಿ. ಆಲ್ರೆಡಿ ಈ ಕಡೆ ಮುದ್ದೆನ ಕಟ್ತಿದ್ದಾರೆ. ಅದಾದ ನಂತರ ಈಗ ಕಾಯಿ ರಸ ಹಾಕಬೇಕಾಗುತ್ತೆ. ಕಾಯಿ ರಸ ಹಾಕಿದ ಮೇಲೆ ಮಟನ್ ಬೇಯಲ್ಲ. ಸೊ ಕಾಯಿ ರಸ ಹಾಕೋಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ಮಟನ್ನ ಬೇಯಿಸ್ಕೋಬೇಕಾಗುತ್ತೆ.
ಅಣ್ಣ ತಡಿಯಣ್ಣ.
ನೋಡಿ, ಕಾಯಿ ರಸ ಮತ್ತು ಕಡಲೆ ರಸ ಎರಡನ್ನೂ ಹಾಕ್ತಿದ್ದಾರೆ. ಅದು ಹಾಕಿದ ಮೇಲೆ ಮಟನ್ ಅಷ್ಟು ಬೇಯಲ್ಲ, ಮೊದಲೇ ಬೇಯಿಸ್ಕೋಬೇಕಾಗಿರುತ್ತೆ ಮಟನ್ ನಾವು ತುಂಬ ಚೆನ್ನಾಗಿ.
ಎಷ್ಟಣ್ಣ ಫೈನಲ್ಲು?
ನೋಡಿ, ಆಲ್ಮೋಸ್ಟ್ ಆಲು 90% ಮಟನ್ ಸಾಂಬಾರು ರೆಡಿಯಾಗಿದೆ.
ಇನ್ನ ಎಷ್ಟು?
ಇನ್ನು ಬಡ್ಸ್ಕೊಂಡು ತಿಂತಿರೋದಷ್ಟೇ. 2.5 ಕ್ವಿಂಟಲ್ ಮಟನ್ನು ಟೋಟಲ್ 1000ದಿಂದ 1200 ಜನ ಊಟ ಮಾಡ್ಬೋದು. ಮತ್ತು ಈ ಅಡುಗೆ ಮಾಡ್ತಾ ಇರೋರು ದಿಂಡ್ಗೂರು ಮಂಜಣ್ಣ ಅಂತ, ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫೈನಲಾಗಿ ಮಟನ್ ಸಾಂಬಾರು ರೆಡಿಯಾಗಿದೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.